ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡೇನಿ. ಇವತ್ತಿನ ವ್ಲಾಗ್ ಅಂತೂ ಫುಲ್ಲು ಖುಷಿಯಾಗಿ ಸ್ಟಾರ್ಟ್ ಮಾಡಕ್ಕಂತೀನಿ. ನಿಮ್ಮೆಲ್ಲರ ಹತ್ರ ಒಂದು ಗುಡ್ ನ್ಯೂಸ್ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಈ ದಿನಕ್ಕೋಸ್ಕರ ಎಷ್ಟು ಕಾಯಕಂತಿದ್ದೆ ಗೊತ್ತಾ ಫ್ರೆಂಡ್ಸ್, ನಿಮ್ಮೆಲ್ಲರ ಹತ್ರ ಈ ಗುಡ್ ನ್ಯೂಸ್ನ ಹಂಚ್ಕೋಬೇಕು, ನಿಮ್ಮೆಲ್ಲರ ಹತ್ರ ಯಾವಾಗ ಹಂಚ್ಕೊಂಡೇನು ಅಂತ ಫುಲ್ ಕಾತುರದಿಂದ ಕಾಯಕಂತಿದ್ದೆ, ಯಾವಾಗ ಹೇಳ್ಕೊಂಡೇನು ಅಂತೇಳಿ. ಸೊ ಇವತ್ತು ಹೇಳ್ಕೊಳೋಣ, ನಾಳೆ ಹೇಳ್ಕೊಳೋಣ ಅಂಥೇಳಿ. ಸೊ ಹಂಗ ದಿನಗಳು ಹಂಗ ಮುಂದೂಡ್ತಾನ ಹೋದೆ. ಸೊ ಫೈನಲಿ ಇವತ್ತು ಆ ಗುಡ್ ನ್ಯೂಸ್ನ ಶೇರ್ ಮಾಡ್ಕೊಳ್ಳೋ ಅಂತಹ ಟೈಮ್ ಬಂದೈತಿ. ಸೊ ಆಲ್ರೆಡಿ ನೀವು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡೆ ಫುಲ್ ಖುಷಿಯಾಗಿ ಈ ವ್ಲಾಗ್ನ ನೋಡ್ತಿರ್ತೀರಿ ಅಂತ ಹೇಳಿ ಅನ್ಕೊಂಡಿನಿ. ಸೊ ನಾನಂತೂ ಫುಲ್ಲು ಎಕ್ಸೈಟ್ಮೆಂಟ್ ಆಗಿದ್ದೀನಿ. ಸೊ ನಿಮ್ಮೆಲ್ಲರ ಹತ್ರ ಈ ಗುಡ್ ನ್ಯೂಸ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ಪ್ರತಿಯೊಂದು ಹೆಣ್ಣಿಗೂ ಇದೊಂದು ದೊಡ್ಡ ಆಸೆ ಕನಸಾಗಿರುತ್ತಂತಾನೆ ಹೇಳ್ಬೋದು. ಮದುವೆ ಆಗಿರುವಂತಹ ಹೆಣ್ಮಕ್ಳಿಗೆ ನಾನು ಒಂದು ಮಗುವಿಗೆ ಜನ್ಮ ನೀಡಬೇಕು, ಆ ಮಗುವಿಂದ ನಾನು ಅಮ್ಮ ಅಂತ ಕರ್ಸ್ಕೋಬೇಕು, ಅವ್ವ ಅಂತ ಕರ್ಸ್ಕೋಬೇಕು ಅಂಥೇಳಿ ಏನೇನೋ ಸಾವಿರಾರು ಕನಸುಗಳನ್ನ ಕಟ್ಕೊಂಡಿರ್ತಾರ. ತಾಯ್ತನ ಪ್ರತಿಯೊಂದು ಹೆಣ್ಣಿಗೂ ಶ್ರೇಷ್ಠ ಹಾಗೆ ಅದ್ಭುತ ಅನುಭವಗಳನ್ನ, ಸುಂದರ ಕ್ಷಣಗಳನ್ನ ಅನುಭವಿಸುವಂತಹ ಕ್ಷಣಗಳು. ಸೊ ಆ ಸುಂದರ ಕ್ಷಣಗಳನ್ನ ಮಾತಿನ ರೂಪದಲ್ಲಂತೂ ಎಕ್ಸ್ಪ್ಲೇನ್ ಮಾಡಕ್ ಆಗಲ್ಲ. ಸೊ ಅಷ್ಟು ಸುಂದರ ಕ್ಷಣಗಳನ್ನ ಆ ದೇವರು ಗಾಡ್ ಗಿಫ್ಟ್ ಆಗಿ ಕೊಟ್ಟಿರ್ತಾನಂತಾನ ಹೇಳ್ಬೋದು. ಹೆಣ್ಣು ಪರಿಪೂರ್ಣ ಆಗೋದೇ ತಾಯಿ ಆದ್ಮೇಲೆ. ಈ ಗುಡ್ ನ್ಯೂಸ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ನನಗೆ ಒಂದ್ ರೀತಿ ಖುಷಿ ಆಗಂತೈತಿ. ಯಾವ ರೀತಿ ನಿಮ್ ಜೊತೆ ಇದ್ರ ಬಗ್ಗೆ ಹೆಂಗೆ ಎಕ್ಸ್ಪ್ಲೇನ್ ಮಾಡ್ಬೇಕು, ಏನ್ ಮಾತಾಡ್ಬೇಕು ಅಂತ ಹೇಳಿ ಒಂದು ತಿಳಿಯವಲ್ದು. ಜಾಸ್ತಿ ಖುಷಿ ಆದಾಗ ಆ ಖುಷಿನ ಎಕ್ಸ್ಪ್ರೆಸ್ ಮಾಡಕ್ ಆಗಲ್ಲ ಅಂತ ಹೇಳ್ತಾರಲ್ಲ, ಸೊ ಆ ರೀತಿ ಆಗ್ಬಿಟ್ಟೈತಿ ನನಗೆ ನಿಜ ಹೇಳ್ಬೇಕು ಅಂತಂದ್ರ. ಸೊ ಆಲ್ರೆಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತೈತಿ ಏನ್ ಗುಡ್ ನ್ಯೂಸ್ ಅಂತ ಹೇಳಿ, ನೀವು ಖುಷಿ ಪಟ್ಟಿರ್ತೀರಿ. ಸೊ ಕರೆಕ್ಟಾಗಿ ಈಗ ಕ್ಲಾರಿಟಿ ಕೊಟ್ಬಿಡ್ತೀನಿ ಏನಂತ ಅಂದ್ರ, ಎಸ್ ಫ್ರೆಂಡ್ಸ್, ಈಗ ನಮ್ಮ ತಂಗಿ ಕನ್ಸೀವ್ ಆಗಿದ್ದಾಳ, ಸೊ pregnant ಆಗಿದ್ದಾಳ.
ಚಿಕ್ಕಮ್ಮ ಮಗು ಹುಟ್ಟಾಕತ್ತೈತಿ.
ಚಿಕ್ಕಮ್ಮ ಮಗು ಹುಟ್ಟಕಂತೈತಿ ನೋಡ್ರಿ ಫ್ರೆಂಡ್ಸ್.
ಮಗು ಹುಟ್ಟಿದ ಮುಂದ ಗಣಪತಿ ತಗೋತಾರ.
ಹೌದು, ನಿನಗೆ ಹೆಂಗ್ ಗೊತ್ತು?
ನೀ ಅವತ್ ಹೇಳಿದ್ದಿಲ್ಲ ಮನ್ಯಾಗ ಯಾಕೆ ಗಣಪತಿ ಮಾಡಂಗಿಲ್ಲ ಅಂತ, ಪಾಪು ಇಲ್ಲಾರ್ದನ ಮಾಡಬಾರ್ದು ಅಂತ ಹೇಳಿದ್ಯಲ್ಲ ಅವತ್ತ.
ಅಂದ್ರ ನಮ್ ಅಂದ್ರ ಫ್ರೆಂಡ್ಸ್, ಮಕ್ಕಳು ಗಣಪತಿ ಹಬ್ಬದಾಗ ಕೇಳ್ತಿರ್ತಾರ, ನಾವು ಗಣಪತಿ ಇಡೋನು ಗಣಪತಿ ಇಡೋನು ಅಂತೇಳಿ. ಸೊ ನಾವು ಇವರಷ್ಟು ಸಣ್ಣವರಿದ್ದಾಗ ನಾವು ಮನ್ಯಾಗ ಕೇಳ್ತಿದ್ವಿ, ನಮ್ಮವ್ವ ನಮ್ಮಪ್ಪ ನಮ್ಮ ಅಜ್ಜ ನಮ್ಮ ಅಮ್ಮರ್ನ ಕೇಳ್ತಿದ್ವಿ. ಗಣಪತಿ ಹಬ್ಬದ ದಿನಾನ ಅವತ್ತು ಪಾಪು ಹುಟ್ಟಿದ್ರ ಅಥವಾ ಯಾವ್ದಾದ್ರು ಹಸು ಕರು ಹಾಕಿದ್ರ ಅಥವಾ ಮನೇಲಿ ಬೆಕ್ಕು ನಾಯಿ ಇರ್ತಾವಲ್ಲ, ಸೊ ಮರಿ ಹಾಕಿದ್ರ ಗಣಪತಿ ಹಬ್ಬದ ದಿನನ ಅವತ್ತು ಆದ್ರ ಸೊ ಅವತ್ತು ಗಣಪತಿನ ಇಡ್ತಾರಂತ ಅವ್ರವ್ರ ಮನೆಗಳಲ್ಲಿ. ಸೊ ನಮ್ಮ ಮನ್ಯಾಗ ಯಾಕೆ ಇಡಂಗಿಲ್ಲ ಅಂತಂದು ಕೇಳಿದಾಗ ಸೊ ಈ ರೀತಿ ಆನ್ಸರ್ ಕೊಡ್ತಿದ್ರು. ಹಂಗಾಗಿ ನಮ್ಮ ಅರವಿಂದ್ ಹೇಳಕಂತ ನೋಡ್ರಿ. ಸೊ ಇದು ಎಷ್ಟು ನಿಜಾನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ ಫ್ರೆಂಡ್ಸ್. ಇಲ್ಲ ಅಂತೂ ಬೆಳಗಾವಿಯಲ್ಲಿ ಪ್ರತಿಯೊಂದು ಮನೆಗಳಲ್ಲೂ ಗಣಪತಿನ ಇಡ್ತಾರ. ಹಂಗಿದ್ರ ಇಲ್ಲಿ ಬೆಳಗಾವಿಯಲ್ಲಿ ಪ್ರತಿಯೊಂದು ಮನೆಗಳಲ್ಲೂ ಗಣಪತಿನ ಇಡ್ತಾರಲ್ಲ. ಸೊ ನಮಗ ಅವಾಗ ಅನಸ್ತತಿ ಪ್ರತಿಯೊಂದು ಮನೆಗಳಲ್ಲೂ ಅವತ್ತು ಹಸು ಕರ ಹಾಕಿರೋದಾಗಿರ್ಬೋದು, ಆಮೇಲೆ ಪಾಪ ಹುಟ್ಟಿರೋದಾಗಿರ್ಬೋದು. ಸೊ ಈ ತರ ಆಗೇತನ ಏನೋ ಅಂತ ಹೇಳಿ ಅನಸ್ತೈತಿ. ಸೊ ಅದು ಎಷ್ಟು ನಿಜಾನೋ ಎಷ್ಟು ಸುಳ್ಳು ನಮ್ಗಂತೂ ಗೊತ್ತಿಲ್ಲ. ಸೊ ನಿಮಗ್ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಈ ಗುಡ್ ನ್ಯೂಸ್ಗೋಸ್ಕರ ನನ್ನಷ್ಟ ನೀವು ಎಲ್ಲ ವೇಟ್ ಮಾಡಕಂತಿದ್ರಿ ಅಂತ ಹೇಳಿ ಅನ್ಕೊಂಡಿನಿ ಫ್ರೆಂಡ್ಸ್. ಸಾಕಷ್ಟು ವ್ಯೂವರ್ಸು ಸುಮಾರು ವ್ಲಾಗ್ಸ್ ಒಳಗ ಕೇಳಿರಿ, ನಿಮ್ ತಂಗಿ ಪ್ರೆಗ್ನೆಂಟಾ, ನಿಮ್ ತಂಗಿ ಪ್ರೆಗ್ನೆಂಟಾ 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 ಅಂತೇಳಿ. ಸೊ ಈಗಷ್ಟೇ ರೀಸೆಂಟ್ ಆಗಿ ಕಾರ್ತಿಕಕ್ಕೆ ಹೋಗಿದ್ನಲ್ಲ, ವ್ಲಾಗ್ ಹೋದಾಗ ವ್ಲಾಗ್ಸ್ ಎಲ್ಲ ಶೇರ್ ಮಾಡ್ಕೊಂಡಿನಲ್ಲ, ತಂಗಿನ ಮೀಟ್ ಮಾಡ್ಕೊಂಡು ಬಂದಿನಲ್ಲ. ಸೊ ಆ ಎರಡು ವ್ಲಾಗ್ ಒಳಗಂತೂ ಸುಮಾರು ವ್ಯೂವರ್ಸು ಕಮೆಂಟ್ ಮಾಡಿರಿ, ನಿಮ್ ತಂಗಿ ಪ್ರೆಗ್ನೆಂಟಾ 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 ಅಂತೇಳಿ. ಸೊ ಎಸ್ ಫ್ರೆಂಡ್ಸ್, ತಂಗಿ pregnant ಇದ್ದಾಳೆ ನೋಡ್ರಿ. ಸೊ ನೀವು ಈ ಗುಡ್ ನ್ಯೂಸ್ನ ಕೇಳಿ ಖುಷಿ ಪಟ್ಟಿರ್ತೀರಿ ನನ್ನಷ್ಟ ಅಂತ ಹೇಳಿ ಅನ್ಕೊಂಡಿನಿ ಆಕ್ಚುಲಿ. ಸೊ ಆ ವ್ಲಾಗ್ ಒಳಗ ನಾನು ಹೇಳ್ಕೊಂಡಿಲ್ಲ ತಂಗಿ pregnant ಅದಾಳ ಅಂತ ಹೇಳಿ. ಸೊ ಪ್ರತಿ ವರ್ಷನೂ ನಮ್ಮೂರ್ ಕಾರ್ತಿಕಕ್ಕ ಬರ್ತಿದ್ಲು. ಸೊ ಈ ವರ್ಷ ಬರ್ಲಿಲ್ಲ, ರೀಸನ್ ಬಂದು ಇದ pregnant ಅದಾಳ ಅಂತೇಳಿ. ಸೊ ನಮ್ಮ ಉತ್ತರ ಕರ್ನಾಟಕದ ಕಡೆ ಒಂದು ಪದ್ಧತಿ ಐತಿ, ಏನಂತ ಅಂದ್ರ ಕಾಳು ಕುಬ್ಸ ಮಾಡೋವರೆಗೂ ಒಂದೂರಿಂದ ಒಂದೂರಿಗೆ ಟ್ರಾವೆಲ್ ಮಾಡಂಗಿಲ್ಲ ನೋಡು. ಮತ್ತ ಹಳ್ಳವು ಬಂದು ಅಂದ್ರ ಸೊ ಹಳ್ಳ ದಾಟಿ ಹೋಗ್ಬಾರ್ದು ಕಾಳು ಕುಬ್ಸ ಮಾಡೋವರೆಗೂ. ಹೊಸ ಸೀರೆ, ಬಳಿ, ಬ್ಲೌಸು ಮತ್ತೆ ಹೂ ಇವನೇನು ಇಡಂಗಿಲ್ಲ ಕಾಳು ಕುಬ್ಸ ಮಾಡೋವರೆಗೂ. ಸೊ ಹಂಗಾಗಿ ಹಳ್ಳ ದಾಟಬಾರ್ದು ಅಂಥೇಳಿ ಈ ವರ್ಷ ನಮ್ಮೂರ್ ಕಾರ್ತಿಕಕ್ಕ ಬರ್ಲಿಲ್ಲ ನೋಡ್ರಿ. ತಂಗಿ ಬರ್ದೇ ಇರೋದಕ್ಕ ನಾನಾ ಹೋಗಿ ಮೀಟ್ ಮಾಡ್ಕೊಂಡು ಬಂದೆ. ನಾನಂತೂ ನಮ್ಮ ತಂಗಿನ ಯಾವಾಗ ನೋಡೇನು, ಆಕಿಗೆ ಯಾವಾಗ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳೇನು ಅಂತೇಳಿ ಅನ್ಸಕಂತಿತ್ತು. ಫೋನ್ ಕಾಲ್ನಾಗನ ಹೇಳಿದ್ದೆ. ಸೊ ಲೈವ್ ಆಗಿ ನೋಡಿ ಆ ಖುಷಿನ ಎಕ್ಸ್ಪ್ರೆಸ್ ಮಾಡೋದನ್ನ ಬೇರೆ ಇರುತ್ತಲ್ಲ. ಸೊ ಹಂಗಾಗಿ ನೋಡ್ಕೊಂಡು ಮೀಟ್ ಮಾಡ್ಕೊಂಡು ಬಂದೆ. ಬಟ್ ಏನಂದ್ರ ಆ ಗುಡ್ ನ್ಯೂಸ್ನ ಆ ವ್ಲಾಗ್ನಾಗ ನಾನು ಶೇರ್ ಮಾಡ್ಕೊಂಡಿಲ್ಲ. ಸೊ ಇವಾಗ ಶೇರ್ ಮಾಡ್ಕೊಳಕಂತೀನಿ. ಸೊ ಆ ಗುಡ್ ನ್ಯೂಸ್ನ ಕೇಳ್ದಾಗಿಂದ ಮನೆಯಲ್ಲಿ ಎಲ್ಲರಿಗೂ ಖುಷಿ ಅಂದ್ರೆ ಖುಷಿ, ಸಿಕ್ಕಾಪಟ್ಟೆ ಖುಷಿಯಾಗಿ, ಖುಷಿ ಅಂದ್ರೆ ಖುಷಿ ಎಲ್ಲರಿಗೂ.
ಖುಷಿ ಅಂದ್ರೆ ಖುಷಿ.
ಸೊ ನಾನಂತೂ ಫುಲ್ಲು ಖುಷಿಯಾಗಿದ್ದೀನಿ ಅಂತಾನೆ ಹೇಳ್ಬೋದು. ನಮ್ಮ ತಂಗಿ ಆ ಗುಡ್ ನ್ಯೂಸ್ನ ಹೇಳಿದಾಗ ಫಸ್ಟ್ ನಂಗೇನೆ ಹೇಳಿದ್ಲು ಕಾಲ್ ಮಾಡಿ, ಡಾಕ್ಟರ್ ಹತ್ರ ಚೆಕಪ್ ಮಾಡಿಸ್ಕೊಂಡು ಬಂದು ಅವಾಗಿಂದ ಅವಾಗೆ ಇಮಿಡಿಯೇಟ್ ಆಗಿ ಹೇಳಿದ್ಲು. ನಾನು ಅವತ್ತು ನಮ್ಮ ತಂಗಿ ಕಾಲ್ ಮಾಡಿದಾಗ ಅವತ್ತು ಸ್ವಲ್ಪ ಹುಷಾರನೂ ಇರಲಿಲ್ಲ ನನಗೆ, ತಲೆನೋವು ಅಂತ ಹೇಳಿ ಅಪ್ಸೆಟ್ ಆಗಿ ಕುಂತಿದ್ದೆ. ಸೊ ಅವತ್ತು ಆ ಗುಡ್ ನ್ಯೂಸ್ ಹೇಳಿದ ಕೂಡಲೇ ಅದೇನ ತಲೆನೋವು ಎಲ್ಲಿ ಮಾಯ ಆಗ್ಬಿಡ್ತೇನೋ ಗೊತ್ತಿಲ್ಲ, ತಲೆನೋವನ್ನೇ ಹೋಗ್ಬಿಡ್ತಂತಾನೆ ಹೇಳ್ಬೋದು ಆ ಖುಷಿಗೆ.
ಮಮ್ಮಿ ಮಮ್ಮಿ ಮಮ್ಮಿ, ನಾವೇನ್ರ ನಕ್ರ ಹೊಟ್ಟೆಯಿಂದ ಪಾಪುನು ನಗ್ತೈತಿ.
ಹ್ಮ್ ಹ್ಮ್ ಹೌದು. ಸೊ ಅಷ್ಟು ಖುಷಿಯಾಗ್ಬಿಟ್ಟೆ ಅವತ್ತಂತೂ ನಾನು, ಹೇಳಕ್ಕೂ ಸಾಧ್ಯ ಇಲ್ಲ. ಅವತ್ತೇ ನಿಮ್ಮ ಹತ್ರ ಎಲ್ಲ ಗುಡ್ ನ್ಯೂಸ್ನ ಹೇಳ್ಕೊಂಡ್ಬಿಡೋಣ ಅಂತ ಅನ್ಸೋಷ್ಟು ಖುಷಿ. ಸೊ ಬೇಡ, ನಾನೇ ಕಂಟ್ರೋಲ್ ಮಾಡ್ಕೊಂಡೆ, ತೀರಾ ಓವರ್ ಎಕ್ಸೈಟ್ಮೆಂಟ್ ಒಳ್ಳೇದಲ್ಲ ಅಂತೇಳಿ. ಆಮೇಲೆ ನೆನಪಾಯ್ತು, ತೀರಾ ಅತಿಯಾಗಿ ಖುಷಿ ಪಡೋದನ್ನು ಒಳ್ಳೇದಲ್ಲ, ತೀರಾ ಅತಿಯಾಗಿ ಎಕ್ಸೈಟ್ಮೆಂಟ್ನು ಒಳ್ಳೇದಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ನಾನೇ ಕೂಲ್ ಕೂಲ್ ಅಂತೇಳಿ ಕಂಟ್ರೋಲ್ ಮಾಡ್ಕೊಂಡೆ ಆ ಖುಷಿನ. ಸೊ ಆ ದೇವ್ರು ಎಲ್ಲ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಅವ್ರ ದೇವ್ರ ಹತ್ರ ಕೇಳ್ಕೊಂಡು ಅವಾಗಿಂದ ಅವಾಗ್ಲೇ ಇಮಿಡಿಯೇಟ್ ಆಗಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡೆ ಹೋಗಿ. ಸೊ ಅಷ್ಟು ಖುಷಿ ಆದೆ ನಾನಂತೂ. ಫಸ್ಟ್ ನಂಗೇನೆ ಹೇಳಿದ್ಲು. ಸೊ ಆಮೇಲೆ ಯಾವಾಗ ಹೇಳಿದ್ದು ಅಂತಂದ್ರೆ 1 month 14 ಡೇಸ್ಗೇನೋ ಹೇಳಿದ್ದು ನಮ್ಮ ತಂಗಿ ನನಗೆ. ಅವತ್ತೇ ಚೆಕಪ್ ಮಾಡಿಸ್ಕೊಂಡ್ ಬಂದಿದಾರ. ಸೊ ಸ್ವಲ್ಪ ಸುಸ್ತು, ವಾಮಿಟಿಂಗ್ ಎಲ್ಲ ಆಗ್ತಿತ್ತಂತ. ಸೊ ಚೆಕಪ್ ಮಾಡಿಸ್ಕೊಂಡಾಗ ಆಕಿಗೂ ಫುಲ್ ಒಂದ್ ರೀತಿ ಶಾಕ್ ಆಗಿದ್ದಾಳ. ಸ್ವಲ್ಪ ಡೌಟ್ನಾಗ ಇದ್ಲಂತ, ನಾವು ಕನ್ಸೀವ್ ಆಗಿರ್ಬೋದು ಅಂತೇಳಿ. ಸೊ ಹೋಗಿ ಡಾಕ್ಟ್ರು ಈ ತರ pregnant ಆಗಿದ್ದೀರಾ ಅಂತ ಹೇಳಿದಾಗ ಇಬ್ರೂ ಖುಷಿ ಪಟ್ಟಿದಾರ, ನವ ಜೋಡಿಗಳು. ಸೊ ಮದ್ವೆ ಆಗಿ ಆಯ್ತು, ಇನ್ನೊಂದು 4 ತಿಂಗಳು 5 ತಿಂಗಳಾದ್ರೆ 2 ವರ್ಷ ಕಂಪ್ಲೀಟ್ ಆಗುತ್ತಾ. ಎಲ್ಲದಕ್ಕಿಂತ ಹೆಚ್ಚು ಖುಷಿಯಾಗಿದ್ದು ಅಂತಂದ್ರೆ ಆ ಗುಡ್ ನ್ಯೂಸ್ನ ನನಗೆ ಫಸ್ಟ್ ಹೇಳಿದಾಳ. ಸಿಕ್ಕಾಪಟ್ಟೆ ಖುಷಿ, ಕುಣಿದಾಡಕ್ ಅಂದ್ಬಿಟ್ಟಿನಿ. ಇದು ನಿಜಾನಾ ಅಥವಾ ಪ್ರ್ಯಾಂಕ್ ಏನಾದ್ರು ಮಾಡಕಂತಾರ ಅಂತೇಳಿ ಇನ್ನೊಂದ್ ಕಡೆ ಆ ಖುಷಿಗೆ. ಅಂದ್ರೆ ಆತರ ಯಾಕೆ ಡೌಟ್ ಬಂತು ಅಂತಂದ್ರೆ, ಮೊಹರಂ ಊರಿಗೆ ಹೋದಾಗ ನೆಕ್ಸ್ಟ್ ಮೊಹರಂ ಬರೋದ್ರ ಒಳಗಡೆ ನಿನ್ನ ಕೈಲಿ ಪಾಪು ಇರ್ಬೇಕು ಅಂತ ಹೇಳಿ ಆರ್ಡರ್ ಮಾಡಿ ಬಂದಿದ್ದೆ ನಾನು ಆಕಿಗೆ. ಸಾಕಿನ 1 ವರ್ಷ 2 ತಿಂಗಳಾಯ್ತು ಮದ್ವೆ ಆಗಿ, ಸಾಕು ಪ್ಲಾನಿಂಗ್ ಎಲ್ಲ ಮಾಡಿದ್ದು, ಇನ್ನ ಮಗು ಮಾಡ್ಕೊಳ್ರಿ, ಇನ್ನ ಮಗು ಬಗ್ಗೆ ಯೋಚನೆ ಮಾಡ್ರಿ ಅಂತ ಹೇಳಿ ಹೇಳಿ ಬಂದಿದ್ದೆ ನಮ್ಮ ತಂಗಿಗೆ. ಒಟ್ನಲ್ಲಿ ನೆಕ್ಸ್ಟ್ ಮೊಹರಂ ಅನ್ನೋ ಅಷ್ಟರಲ್ಲಿ ನಿನ್ ಕೈಲಿ ಒಟ್ನಲ್ಲಿ ಪಾಪು ಇರ್ಬೇಕು ನೋಡು ಅಂತಂದು ಹೇಳಿ ಬಂದಿದ್ದೆ. ಅಯ್ಯೋ, ಮೊಹರಂ ಆಗಿ ಇವಾಗಿನ್ನೂ 2 ತಿಂಗಳ ಆಗಿದೆ, ಅಷ್ಟು ಬೇಗ ಗುಡ್ ನ್ಯೂಸ್ ಕೊಟ್ಬಿಟ್ಟಿದಾರಲ್ಲ ಇವರು ಅಂತೇಳಿ ಫುಲ್ಲು ಖುಷಿ. ಪರವಾಗಿಲ್ಲ, ಬೇಗನೆ ಗುಡ್ ನ್ಯೂಸ್ ಕೊಟ್ರಲ್ಲ ಅಂತೇಳಿ. ಅದಕ್ಕೆ ಬಹಳ ಖುಷಿಯಾಗಿದ್ದು ಅಂತಂದ್ರ ನನಗ. ಬಹಳ ಏನ್ ಟೈಮ್ ತಗೊಳ್ಳಿಲ್ಲ, ಒಂದ ತಿಂಗಳು ಟೈಮ್ ತಗೊಂಡಿದಾರ, ಪರವಾಗಿಲ್ಲಲ್ಲ ಅಂತೇಳಿ ಸೊ ಖುಷಿ ಆಯ್ತು. ಅಂದ್ರೆ ಎಲ್ಲರೂ ಹೊಸದಾಗಿ ಮದುವೆ ಆಗಿರುವಂತಹ ಜೋಡಿಗಳು ಒಂದಷ್ಟು ಪ್ಲಾನಿಂಗ್ ಮಾಡ್ಕೊಂತಾರಲ್ಲ, ಸದ್ಯಕ್ಕೆ 1 ವರ್ಷ 2 ವರ್ಷ ಮಕ್ಕಳು ಬೇಡ, ಒಂದ್ ಸ್ವಲ್ಪ ಪ್ರೈವೇಸಿ ಲೈಫ್ನ ಲೀಡ್ ಮಾಡೋಣ ಅಂತೇಳಿ ಎಲ್ಲ ಕಪಲ್ಸ್ಗೂ ಅದೊಂದು ಆಸೆ ಇರ್ತೈತಿ. ಸ್ವಲ್ಪ ಒಬ್ರೊಬ್ರು ಅರ್ಥ ಮಾಡ್ಕೊಳಕ ಸ್ವಲ್ಪ ಟೈಮ್ ಬೇಕಾಗ್ತೈತಿ. ಸ್ವಲ್ಪ ಅಲ್ಲಿ ಇಲ್ಲಿ ಸುತ್ತಾಡೋಣ, ಮಕ್ಕಳಾದ್ಮೇಲೆ ಫ್ರೀ ಆಗಿ ಸುತ್ತಾಡಕ್ ಆಗಂಗಿಲ್ಲ. ಅದೊಂದು ಮಕ್ಕಳಾದ್ಮೇಲೆ ಅದೊಂದು ಲೈಫೇ ಬೇರೆ, ಮಕ್ಕಳಾಗೋಕ್ಕಿಂತ ಅದೊಂದು ಲೈಫೇ ಬೇರೆ ಇರುತ್ತ. ಸೊ ನಾನೇ ನಮ್ಮ ತಂಗಿಗೆ ಹೇಳಿದ್ದೆ, ಒಂದು 2 ವರ್ಷ ಫ್ಯಾಮಿಲಿ ಪ್ಲಾನಿಂಗ್ ಮಾಡ್ರಿ, ಅಟ್ಲೀಸ್ಟ್ 1 ವರ್ಷ ಅಥವಾ 2 ವರ್ಷನಾದ್ರೂ ಮಾಡ್ರಿ. ಮದ್ವೆ ಆಗಿ ಇಮಿಡಿಯೇಟ್ ಮಕ್ಕಳಾದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತೇಳಿ. ಸೊ ಆಮೇಲೆ ಒಂದು ವರ್ಷ ಹಿಂಗೆ ಆಗ್ತಾ ಇದ್ದಂಗೆ ನನಗೆ ಅನ್ಸಕ್ಕೆ ಸ್ಟಾರ್ಟ್ ಆಯಿತು, ಅಯ್ಯೋ ಆಮೇಲೆ ಅದು ಮಕ್ಕಳಾಗೋದೊಂದು ಏಜ್ ಇರ್ತೈತಿ. ಸೊ ಆ ಏಜ್ ಮೀರಿದ ಮೇಲೆ ಆಮೇಲೆ ಮಕ್ಕಳಾಗಿಲ್ಲ ಅಂದ್ರೆ ಏನು ಮಾಡೋದು, ಆಮೇಲೆ ನಾನೇ ಅವ್ರ ಲೈಫ್ನ ಸ್ಪಾಯ್ಲ್ ಮಾಡ್ದಂಗೆ ಆಗುತ್ತೋ ಏನೋ ಅಂಥೇಳಿ ಈ ಥರ ಎಲ್ಲ ಯೋಚನೆ ಬರೋದಕ್ಕೆ ಸ್ಟಾರ್ಟ್ ಆದವು. ಹಾಗಾಗಿ ಮೊಹರಂ ಊರಿಗೆ ಬಂದಾಗ ಸಾಕು ಪ್ಲ್ಯಾನಿಂಗ್ ಮಾಡಿದ್ದು, ನಾ ಮಕ್ಕಳ ಕಡೆ ಯೋಚನೆ ಮಾಡ್ರಿ ಅಂತೇಳಿ ಹೇಳಿ ಕಳಿಸಿದ್ದೆ. ಸೊ ಹೇಳಿ ಕಳಿಸಿ 2 ತಿಂಗಳು, ಸೊ ಅಷ್ಟು ಬೇಗ ಗುಡ್ ನ್ಯೂಸ್ ಕೊಟ್ಬಿಟ್ರಲ್ಲ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಪರವಾಗಿಲ್ಲ, ದೇವರು ಬೇಗನೆ ಕೊಟ್ಟನಲ್ಲ ಅಂತೇಳಿ. ಸೊ ಎಲ್ಲ ಒಳ್ಳೆ ರೀತಿಯಲ್ಲಿ ಅವ್ರದ್ದು ಹೆರಿಗೆ ಸುಸೂತ್ರವಾಗಿ ಮಗು ಆರೋಗ್ಯ ಆಯುಷ್ಯದಿಂದ ಚೆನ್ನಾಗಾದರೆ ಸಾಕು, ಇನ್ನು ಅದು ಒಂದು ಬೇಡ್ಕೊಳ್ಳೋದಷ್ಟೇ ಇನ್ನು ದೇವ್ರ ಹತ್ರ. ಸೊ ನೀವು ಎಲ್ಲರೂ ವಿಶ್ ಮಾಡ್ರಿ, ಬ್ಲೆಸ್ ಮಾಡ್ರಿ ನಮ್ಮ ತಂಗಿಗೆ, ಒಳ್ಳೆ ಆರೋಗ್ಯ ಆಯುಷ್ಯದಿಂದ ಇರುವಂತಹ ಮಗು ಕೊಡಪ್ಪ ದೇವ್ರೇ ಅಂಥೇಳಿ. ಸೊ ನಿಮ್ಮೆಲ್ಲರ ಪ್ರೀತಿ ವಿಶಿಂಗ್ ಇದ್ರೆ ಖಂಡಿತ ಸಾಧ್ಯ ಆಗುತ್ತೆ, ಅದು ಸಾಧ್ಯ ಆಗದೆ ಇರೋದಕ್ಕೆ ಚಾನ್ಸೇ ಇಲ್ಲ. ಸೊ ನಮ್ಮ ತಂಗಿಯೇನೋ ಬೇಗ ಗುಡ್ ನ್ಯೂಸ್ ಕೊಟ್ಲು. ಸೊ ಆಮೇಲೆ ನಾನು ಒಂದಷ್ಟು ಆಕೆಗೆ pregnant ಇರೋ ಟೈಮ್ನಾಗ ಹೆಂಗೆಲ್ಲ ಇರಬೇಕು, ಈಗ ಸ್ಟಾರ್ಟಿಂಗ್ 3 ತಿಂಗಳು 4 ತಿಂಗಳವರೆಗೂ ಹೆಂಗಿರಬೇಕು ಅಂತೇಳಿ ಎಲ್ಲ ಹೇಳಿದೆ. ಏನೇನು ತಿನ್ನಬೇಕು, ಏನೇನು ತಿನ್ನಬಾರ್ದು, ಹುಷಾರಾಗಿರು, ಜಾಸ್ತಿ ಕೆಲಸ ಮಾಡೋಕ್ಕೆ ಹೋಗಬೇಡ ಅಂಥೇಳಿ ಎಲ್ಲ ರೀತಿಯಿಂದನೂ ನನಗೆ ತಿಳಿದಿರೋ ಮಟ್ಟದಲ್ಲಿ ಹೇಳಿದೆ. ಸೊ ಹುಷಾರಾಗಿ ಇರೋ ಜಾಸ್ತಿ. ಮತ್ತು ಇನ್ನೊಂದು ಏನಂದ್ರೆ ನಮ್ಮ ತಂಗಿ ಜಾಸ್ತಿ ಗಡಿಬಿಡಿ ಜಾಸ್ತಿ, ದಂಗಡು ಬುಂಗಡು ಹಿಂಗೆ ಓಡಾಡೋದು ಜಾಸ್ತಿ ಆಕಿ ಫಾಸ್ಟಾಗಿ. ಇನ್ನು ಜಾಸ್ತಿ ಫಾಸ್ಟಾಗಿ ಓಡಾಡಬೇಡ, ನೀನು ನಾರ್ಮಲಾಗಿ ಅಡ್ಡಾಡೋದನ್ನ ಆಕಿ ಸ್ವಲ್ಪ ಫಾಸ್ಟಾಗಿ ಅಡ್ಡಾಡ್ತಾವ ನಾರ್ಮಲಾಗಿ. ಇನ್ನು ಈ ಟೈಮಲ್ಲಿ ಸ್ವಲ್ಪ ಸ್ಲೋ ಆಗಿ ಓಡಾಡೋ, 3 ತಿಂಗಳವರೆಗೂ ಹುಷಾರಾಗಿರ್ಬೇಕು, ಭಾರ ಎಲ್ಲ ಎತ್ತಬಾರ್ದು, ತೀರಾ ಓವರ್ ಕೆಲಸ ಮಾಡಬಾರ್ದು. ನಾರ್ಮಲ್ ಡೇಸಲ್ಲಿ ನಾವು ಹೆಂಗಿರ್ತೀವೋ ಸೊ ಹಂಗಿರಬಾರ್ದು, ಈ ಟೈಮಲ್ಲಿ ಹುಷಾರಾಗಿರ್ಬೇಕು ಅಂತೆಲ್ಲ ರೀತಿಯಿಂದನೂ ಹೇಳಿದೆ. ಮೇಯ್ನಾಗಿ ಒಂದಷ್ಟು ಫುಡ್ಗಳನ್ನ ತಿನ್ನಬಾರ್ದು, ಸೊ ಅದೆಲ್ಲ ನಮ್ಗೆ ಗೊತ್ತಿರೋದನ್ನೆಲ್ಲ ಹೇಳಿದೆ. ಸೊ ಓಕೆ ಅಕ್ಕ ಅಂತಾನು ಹೇಳಿದ್ಲು. ಸೊ ನನಗೆ ಫಸ್ಟು ಆ ಗುಡ್ ನ್ಯೂಸ್ನ ಶೇರ್ ಮಾಡ್ಕೊಂಡ್ಲು. ಇನ್ನು ಸ್ವಲ್ಪ ದಿನದವರೆಗೂ ಮನೇಲಿ ಯಾರಿಗೂ ಹೇಳಕ್ ಹೋಗಬೇಡ, ಅಟ್ಲೀಸ್ಟ್ ಒಂದು 2 ತಿಂಗಳು ಮುಗಿದು 3ನೇ ತಿಂಗಳು ರನ್ನಿಂಗ್ ಇರೋವಾಗ ಮನೇಲೆಲ್ಲ ಎಲ್ಲರಿಗೂ ಹೇಳು, ಅಲ್ಲಿವರೆಗೂ ಹೇಳಬೇಡ ಅಂತೇಳಿ. ಸೊ ನನಗೆ ಓವರ್ ಎಕ್ಸೈಟ್ಮೆಂಟ್ ಆಗಿತ್ತು, ಯಾವಾಗ ಹೇಳಿ ನಮ್ಮ ಅವ್ವನ ಹತ್ರ, ನಮ್ಮ ಅಪ್ಪನ ಹತ್ರ, ಹಸ್ಬೆಂಡ್ ಹತ್ರ ಅಂತೇಳಿ. ಸೊ ಆಕಿಗೂ ಹಂಗ ಆಗಿರ್ತೈತಿ. ಸೊ ಹಂಗಾಗಿ ನನ್ನ ಜೊತೆ ಶೇರ್ ಮಾಡ್ಕೊಂಡ್ಲು. ಹಾಗೆ ಊರಲ್ಲಿ ನಮ್ಮ ತಂಗಿ ಹಸ್ಬೆಂಡ್ ಮನೆಯಲ್ಲೂ ಆ ನ್ಯೂಸ್ ಗೊತ್ತಾಯ್ತು, ಗುಡ್ ನ್ಯೂಸು. ಸೊ ಅವರು ಜಾಸ್ತಿ ಆ ಗುಡ್ ನ್ಯೂಸ್ ಖುಷಿ ವಿಷಯಗಳನ್ನ ಹೆಚ್ಚು ದಿನಗಳವರೆಗೂ ನಾವು ಹೈಡ್ ಮಾಡ್ಕೊಳಕ್ ಆಗಲ್ಲ ಫ್ರೆಂಡ್ಸ್. ಇನ್ನು ಈ ತರ ಸ್ವಲ್ಪ ಸ್ಯಾಡ್ ನ್ಯೂಸ್ ಇರ್ತಾವಲ್ಲ, ಸೊ ಆ ಥರ ನ್ಯೂಸ್ಗಳನ್ನ ಇನ್ನು ಹೈಡ್ ಮಾಡ್ಬೋದು. ಆದ್ರೆ ಈ ತರ ಗುಡ್ ನ್ಯೂಸ್ ವಿಷಯಗಳನ್ನ ಅಂತೂ ಹೈಡ್ ಮಾಡಕ್ ಹೆಚ್ಚು ದಿನಗಳವರೆಗೂ ಆಗಂಗಿಲ್ಲ. ಸೊ ಓಕೆ, ಎಲ್ಲ ಒಳ್ಳೆ ರೀತಿ ಎಲ್ಲ ಒಳ್ಳೇದೇ ನಡೀತಾ ಇದೆ ದೇವ್ರ ದಯೆಯಿಂದ. ಸೊ ಹಿಂಗೆ ಎಲ್ಲ ಮನೇಲಿ ಖುಷಿ, ನೆಮ್ಮದಿ, ಸಂತೋಷ ಇದ್ರೆ ಸಾಕು. ಸೊ ಇವಾಗ ಫೈನಲಿ ನಮ್ಮ ತಂಗಿ ಪಾಪುಗೆ ದೊಡ್ಡಮ್ಮ ಆಗೋ ಟೈಮ್ ಬಂದಿದೆ. ಸೊ ಭಾಳ ಅಂದ್ರೆ ಭಾಳ ಖುಷಿ ಆಗಂತೈತಿ. ಒಂಥರ ಇಮ್ಯಾಜಿನ್ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿದೆ. ಸೊ ಅತಿಯಾಗಿ ಕನ್ಸನ್ನು ಕಾಣಬಾರ್ದು ಅಂತ ಹೇಳ್ತಿರ್ತಾರೆ. ಸೊ ನಾನೇ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ನನ್ನ ತಂಗಿ ಆ ಗುಡ್ ನ್ಯೂಸ್ನ ಹೇಳಿದಾಗ ಸೊ ಸಿಕ್ಕಾಪಟ್ಟೆ ಖುಷಿ ಪಟ್ಬಿಟ್ಟೆ. ಎಷ್ಟು ಖುಷಿ ಪಟ್ಬಿಟ್ಟಿದ್ದೀನಿ ನನಗೆ ಗೊತ್ತಿಲ್ಲ. ಆಕ್ಚುಲಿ ನಾನು pregnant ಆದಾಗ ಹೆಚ್ಚು ಖುಷಿ ಪಟ್ಟಿದ್ದೀನೇ ಇಲ್ಲೋ ನನಗೆ ಅಷ್ಟು ನೆನಪಿಲ್ಲ ಅವಾಗ. ಸೊ ಅಷ್ಟು ಖುಷಿ ಪಟ್ಬಿಟ್ಟಿದ್ದೀನಿ. ನನ್ನ pregnancy ಜರ್ನಿ ಎಲ್ಲ ನನಗೆ ಕಣ್ಮುಂದ್ ಬರಕಂತವ ಅಂತಾನೆ ಹೇಳ್ಬೋದು ಆ ಗುಡ್ ನ್ಯೂಸ್ ಹೇಳ್ದಾಗಿಂದ. ಸೊ ಅಂತೂ ಇಂತೂ ನಮ್ಮ ತಂಗಿ ಮಗುಗೆ ದೊಡ್ಡಮ್ಮ ಆಗ್ತಾ ಇದ್ದೀನಿ. ಒಂಥರ ಅದು ಆ ಫೀಲ್ ಹೇಳಕ್ಕೂ ಸಾಧ್ಯ ಇಲ್ಲ, ಎಕ್ಸ್ಪ್ರೆಸ್ ಮಾಡಕ್ ಸಾಧ್ಯನೇ ಇಲ್ಲ ಫ್ರೆಂಡ್ಸ್ ಪದಗಳಲ್ಲಿ. ಸೊ ಬಹಳಷ್ಟು ಹೆಣ್ಮಕ್ಳು ಇದೇ ಗುಡ್ ನ್ಯೂಸ್ಗೋಸ್ಕರ ಎಷ್ಟು ಕಾಯ್ತಿರ್ತಾರೋ, ಎಷ್ಟು ಹಂಬಲ್ಸ್ತಿರ್ತಾರೋ, ಎಷ್ಟು ಆ ದೇವ್ರ ಹತ್ರ ಹರಕೆ ಈ ತರ ಎಲ್ಲ ಕಟ್ಕೊಳ್ತಿರ್ತಾರ. ಸೊ ಗೊತ್ತಲ್ಲ, ಈ ಸಮಾಜದಲ್ಲಿ ಮದ್ವೆ ಆಗಿ ಒಂದ್ ವರ್ಷ ಕಳೀತಿದ್ದಂಗೆನೆ, ಇನ್ನು ಒಂದ್ ವರ್ಷನೂ ಆಗಿರಂಗಿಲ್ಲ ನೆಟ್ಟಗ, ಏನು ಗುಡ್ ನ್ಯೂಸ್ ಇಲ್ವಾ ಅಂತೇಳಿ. ಸೊ ಎಲ್ಲಾದ್ರೂ ನಾಲ್ಕು ಜನ ಸೇರಿದ ಕಡೆ ಅಂತೂ ಗೊತ್ತಲ್ಲ, ಸ್ವಲ್ಪ ಹಿತಶತ್ರುಗಳು ಇದ್ರಂತೂ ಮುಗ್ದೇ ಹೋಯ್ತು. ಬೇಕು ಅಂತಾನೆ ಅದೇ ಸುದ್ದಿನೇ ತೆಗಿಯೋದು, ಚುಚ್ಚು ಮಾತುಗಳನ್ನ ಆಡೋದು. ಸೊ ಈ ತರ ಎಲ್ಲ ಮಾಡ್ತಿರ್ತಾರೆ. ಸೊ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಈ ಸ್ಟೇಜ್ನ ದಾಟಿನೇ ಬಂದಿರ್ತಾರೆ ಅಂತ ಹೇಳಿ ಅನ್ಕೊಂಡಿದೀನಿ. ಕೆಲವರು ಪ್ಲಾನಿಂಗ್ ಏನು ಮಾಡ್ಕೊಂಡಿರಂಗಿಲ್ಲ, ಮದ್ವೆ ಆಗಿ ಇಮಿಡಿಯೇಟ್ ಆಗಿ ಮಕ್ಕಳಾಗ್ತವೆ. ಎಲ್ಲರೂ ಒಂದೇ ರೀತಿ ಇರೋದಿಲ್ಲ ಅಲ್ವಾ. ಸೊ ಕೆಲವರು ಪ್ಲಾನಿಂಗ್ ಅನ್ನೋದು ಮಾಡ್ಕೊಂತಾರ, ಒಂದ್ ವರ್ಷ 2 ವರ್ಷ. ಸೊ ಸ್ವಲ್ಪ ಜಾಸ್ತಿ ಅಂತ ಅಂದ್ರೆ ಇವಾಗಿನ ಜನರೇಷನ್ ಅಲ್ಲಿ ಎಜುಕೇಟೆಡ್ ಪೀಪಲ್ಸ್ ಸ್ವಲ್ಪ ಒಂದ್ ವರ್ಷ 2 ವರ್ಷನಾದ್ರೂ ಮಾಡ್ತಾರ ಅಟ್ಲೀಸ್ಟ್ ಫ್ಯಾಮಿಲಿ ಪ್ಲಾನಿಂಗು. ಸೊ ಮಾಡ್ಕೊಂಡ್ರೆ ಒಂದ್ ರೀತಿಯಲ್ಲಿ ಒಳ್ಳೇದು. ಯಾಕಂದ್ರೆ ಗಂಡ ಹೆಂಡತಿ ಒಬ್ರಿಗೊಬ್ರು ಅರ್ಥ ಮಾಡ್ಕೊಳಕ ಸ್ವಲ್ಪ ಟೈಮ್ ಸಿಗ್ತೈತಿ. ಮಕ್ಕಳಾದ್ಮೇಲೆ ಅದು ಲೈಫೇ ಬೇರೆ ಇರುತ್ತೆ. ಅವಾಗ ಮಕ್ಕಳ ಕಡೆ ಗಮನ ಕೊಡ್ಬೇಕಾಗತ್ತೆ. ಸೊ ಆ ಮದ್ವೆ ಆಗಿರುವಂತಹ ಜೋಡಿಗಳಿಗೆ ಆ ಮಕ್ಕಳ ಬಗ್ಗೆ ಅಷ್ಟು ಟೆನ್ಷನ್, ಅಷ್ಟು ಯೋಚನೆ ಅವ್ರ ಮನೆಗಳಲ್ಲಿ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಹೊರಗಡೆ ಇರುವಂತಹ ಜನರಿಗೇನೆ ಟೆನ್ಷನ್ ಅವ್ರ ಮನೆಯವ್ರಿಗಿಂತ. ಸೊ ಅವರು ಕೊಡುವಂತಹ ಚುಚ್ಚು ಮಾತುಗಳಿಗೇನೆ ಅರ್ಧಕ್ಕರ್ಧ ಅವರು ಮನಸ್ಸನ್ನ ಹಾಳು ಮಾಡ್ಕೊಂಡಿರ್ತಾರೆ, ಅರ್ಧ ಟೆನ್ಷನ್ ಮಾಡ್ಕೊಂಡಿರ್ತಾರೆ ಅಂತಾನೆ ಹೇಳ್ಬೋದು. ಸೊ ಸಾಕಷ್ಟು ಹಾಸ್ಪಿಟಲ್ಗಳಿಗೆ ತಿರ್ಗಾಡಿರ್ತಾರ. ಹರಕೆ ಕಟ್ಟದೆ ಇರೋ ದೇವ್ರೇನೆ ಇರೋದಿಲ್ಲ. ಸೊ ಎಲ್ಲಾ ದೇವ್ರ ಹತ್ರ ಹರಕೆ ಕಟ್ಕೊಂಡಿರ್ತಾರೆ. ಸೊ ಇಷ್ಟೆಲ್ಲ ಹೆಣ್ಮಕ್ಳು ಸಫರ್ ಮಾಡ್ತಿರ್ತಾರ ನೋಡ್ರಿ. ಸೊ ಆ ತಾಯ್ತನಕ್ಕೋಸ್ಕರ ಸೊ ಹಂಬಲಿಸ್ತಿರ್ತಾರ. ಸೊ ಆ ದೇವ್ರು ಎಲ್ಲಾ ಹೆಣ್ಮಕ್ಳಿಗೂ ಆ ತಾಯ್ತನ ಭಾಗ್ಯ ಕೊಡ್ಲಿ ಅಂತ ಹೇಳಿ ಸೊ ನಾನು ವಿಶ್ ಮಾಡ್ತೀನಿ, ಬ್ಲೆಸ್ ಮಾಡ್ತೀನಿ, ಆ ದೇವ್ರ ಹತ್ರ ಕೇಳ್ಕೊಂತೀನಿ. ಸೊ ಯಾರನ್ನು ಹೋಪ್ ಕಳ್ಕೊಬೇಡ್ರಿ. ಆ ದೇವ್ರು ಒಂದಲ್ಲ ಒಂದಿನ ಕೈ ಹಿಡಿತಾನೆ. ಐದು ಬೆರಳು ಒಂದೇ ಸಮ ಇರೋದಿಲ್ಲ. ಸೊ ಒಬ್ರಿಗೆ ಬೇಗ ತಾಯ್ತನ ಭಾಗ್ಯನ ಕೊಡ್ತಾನ ದೇವರು, ಇನ್ನ ಕೆಲವ್ರಿಗೆ ಲೇಟಾಗಿ ಕೊಡ್ತಾನ. ಸೊ ಕಾಯಿರಿ, ಆದಷ್ಟು ಬೇಗ ನಿಮಗೂ ಆ ತಾಯ್ತನ ಭಾಗ್ಯ ಸಿಗುತ್ತೆ. ಹೋಪ್ ಅಂತೂ ಕಳ್ಕೊಬೇಡ್ರಿ. ಒಬ್ಬೊಬ್ರಿಗೆ ತೊಟ್ಲು ಭಾಗ್ಯ ದೂರ ಇರುತ್ತಂತಂದು ಹೇಳ್ತಾರ. ಸೊ ದೂರ ಇದ್ರೆ ಏನು ಮಾಡೋಕ್ಕಾಗಲ್ಲ. ಸೊ ಆ ದೇವರು ಯಾರ್ಯಾರಿಗೆ ಯಾವ್ಯಾವ ಟೈಮಲ್ಲಿ ಏನೇನು ಕೊಡಬೇಕು ಅಂತ ಹೇಳಿ ಮೊದಲೇ ಡಿಸೈಡ್ ಮಾಡಿರ್ತಾನೆ. ಸೊ ನಾವು ಎಷ್ಟೇ ಟೆನ್ಷನ್ ಮಾಡ್ಕೊಂಡ್ರು ಏನೇ ಇದು ಮಾಡಿದ್ರು ಅದು ಆಗೋ ಟೈಮ್ಗೆನೆ ಆಗೋದು. ಸೊ ಓಕೆ, ಇವತ್ತಿನ ಈ ಗುಡ್ ನ್ಯೂಸ್ ಜೊತೆಗೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸು. ಸೊ ನೀವೆಲ್ಲರೂ ಈ ಗುಡ್ ನ್ಯೂಸ್ನ ಕೇಳಿ ಫುಲ್ಲು ಖುಷಿಯಾಗಿರ್ತೀರಿ ಅಂತ ಅನ್ಕೊಂಡಿನಿ. ಸೊ ನಾವಂತೂ ಫುಲ್ಲು ಖುಷಿ ಮನೇಲಿ. ನಾನಂತೂ ನಮ್ಮ ತಂಗಿ ಪಾಪುನ ಯಾವಾಗ ಕೈಯಲ್ಲಿ ಹೊತ್ಕೊಂಡು ಹೊತ್ತು ಆಡಿಸ್ತೀನೇನೋ ಅಂಥೇಳಿ ಅನ್ಸಕಂತೈತಿ. ಸೊ ಆದಷ್ಟು ಆ ಟೈಮ್ ಬೇಗ ಬರಲಿ, ದಿನಗಳು ಬೇಗ ಕಳೀಲಿ. ಇನ್ನೊಂದು ಫ್ರೆಂಡ್ಸ್, ಮೇನ್ ಹೇಳೋದನ್ನೇ ಮರ್ತ್ಬಿಟ್ಟಿದ್ದೀನಿ. ಸೊ ತಂಗಿಗೆ ಇವಾಗ ಎಷ್ಟು ತಿಂಗಳು ಅಂತ ಅಂದರೆ 3 ಮಂತ್ಸ್ ಕಂಪ್ಲೀಟ್ ಆಗಿ ಇವಾಗ 4 ಮಂತ್ಸ್ ರನ್ನಿಂಗು. ಸೊ ಇನ್ನೊಂದು ಎಷ್ಟು ಅಂದರೆ ಇನ್ನೊಂದು 5 ಮಂತ್ಸ್, ಇದು 5-6 ಮಂತ್ಸ್. ಸೊ ಇನ್ನೊಂದು 5-6 ತಿಂಗಳಲ್ಲಿ ನಮ್ಮ ಮನೆಗೆ ಪಾಪು ಬರುತ್ತೆ. ನೆನ್ಸ್ಕೊಂಡ್ರೆ ಎಷ್ಟು ಚೆನ್ನಾಗಿದೆ. ಸೊ ಆ ದಿನ ಆದಷ್ಟು ಬೇಗ ಬರಲಿ, 5-6 ತಿಂಗಳು ಬೇಗ ಕಳೀಲಿ ಅಂತ ಹೇಳಿ ಅನ್ಕೊಳ್ತಾ ಇದ್ದೀನಿ. ಸೊ ಓಕೆ, ಇದರೊಂದಿಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕಂತೀನಿ. ಸೊ ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ರಿ. ನೀವು ಈ ಗುಡ್ ನ್ಯೂಸ್ನ ಕೇಳಿ ಫುಲ್ಲು ಖುಷಿ ಪಟ್ಟಿರ್ತೀರಿ ಅಂತ ಹೇಳಿ ಅನ್ಕೊಂಡಿನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye. Hi hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ಇವತ್ತಿನ ವ್ಲಾಗ್ ಅಂತೂ ಒಂದ್ ರೀತಿ ಫುಲ್ಲು ಖುಷಿಯಾಗಿ ಎನರ್ಜೆಟಿಕ್ ಆಗಿ ವ್ಲಾಗ್ನ ಸ್ಟಾರ್ಟ್ ಮಾಡಕಂತೀನಿ ಅಂತಾನು ಹೇಳ್ಬೋದು. ಆಲ್ರೆಡಿ ನಿಮ್ಗೆ ಥಂಬ್ನೇಲ್ ಎಲ್ಲ ನೋಡಿ ಗೊತ್ತಾಗಿರ್ತೈತಿ ಟೈಟಲ್ಲು. ಸೊ ನೀವು ಫುಲ್ಲು ಖುಷಿಯಿಂದ ವ್ಲಾಗ್ನ ಸ್ಟಾರ್ಟ್ ನೋಡ್ತಾ ಇರ್ತೀರಿ ಅಂತ ಹೇಳಿ ಅನ್ಕೊಂಡಿನಿ. ಸೊ ಏನಪ್ಪಾ ಗುಡ್ ನ್ಯೂಸ್ ಅಂತ ಹೇಳಿ ನೀವೆಲ್ಲ ಅನ್ಕೊಂತಿರ್ಬೋದು. ಏನ್ ಗುಡ್ ನ್ಯೂಸ್ ಅರ್ವಿ?
ಚಿಕ್ಕಮ್ಮ ಪಾಪು ಹುಟ್ಟಾಕತ್ತೆ.
ಚಿಕ್ಕಮ್ಮನ್ ಪಾಪು ಹುಟ್ಟಕಂತೈತಿ. ನಿಂಗ್ ತಮ್ಮ ಬೇಕಾ ತಂಗಿ ಬೇಕಾ?
ತಮ್ಮ.
ತಮ್ಮ ಬೇಕು. ನೋಡ್ರಿ, ಅರ್ವಿನಗ ತಮ್ಮ ಬೇಕಂತ. ಸೊ ಅರ್ವಿನ್ ನೋಡ್ರಿ, ತಮ್ಮ ಪಾಪು ಆಗತ್ತಂತಂದು ಹೇಳಿದಾನ. ಸೊ ನೋಡೋಣ, ಆ ದೇವ್ರು ತಂಗಿ ಕೊಡ್ತಾನೋ ತಮ್ಮ ಕೊಡ್ತಾನೋ ಅಂತ ಹೇಳಿ. ಸೊ ಅನ್ವಿತಾನು ನಾನ್ pregnant ಇರೋವಾಗ ದೇವಸ್ಥಾನಕ್ಕೆ ಹೋದಾಗೆಲ್ಲ ಒಂದು ಕೇಳ್ತಿದ್ಲು ಫ್ರೆಂಡ್ಸ್. ಅದು ಇವಾಗೂ ನೆನಪೈತಿ ನನ್ಗ. ಯಾಕಂದ್ರ ಅಕ್ಕಪಕ್ಕ ಮನೆಯವರೆಲ್ಲ ಫ್ರೆಂಡ್ಸ್ ಅವರೆಲ್ಲರಿಗೂ ಒಂದಿಬ್ರು ಮೂವರಿಗೆ ತಮ್ಮ ಪಾಪು ಆಗಿದ್ವು. ಸೊ ಮಮ್ಮಿ ನನಗ ತಮ್ಮ ಪಾಪು ಇಲ್ಲ, ನನಗೂ ತಮ್ಮ ಪಾಪು ಇಲ್ಲ ಅಂತ ಹೇಳಿ ಹೇಳ್ತಿದ್ಲು. ಸೊ ನಾನು ಅವಾಗ ನಾನು ಮತ್ತೆ ಹಸ್ಬೆಂಡ್ ಹೇಳ್ತಿದ್ವಿ, ದೇವ್ರ ಹತ್ರ ಕೇಳ್ಕೊ ತಮ್ಮ ಪಾಪು ಕೊಡಪ್ಪ ದೇವ್ರೆ ಅಂತ ಹೇಳಿ ಹೇಳಿದ್ವಿ. ಸೊ ಅವಾಗ ಪ್ರತಿ ಸಲ ದೇವಸ್ಥಾನಕ್ಕೆ ಹೋದಾಗುನು ಅನ್ವಿತಾ ದೇರೆ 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 ಜೇಜಿ ಜೇಜಿ ನನಗ ತಮ್ಮ ಪಾಪು ಕೊಡಪ್ಪ ಜೇಜಿ ಅಂತೇಳಿ ಕೇಳ್ಕೊಂತಿದ್ಲು. ಸೊ ಇವಾಗೂ ನೆನಪೈತ್ ನನಗ. ಸೊ ಇವನು ತಮ್ಮ ಅಂತೇಳಿ ಹೇಳಿದನ. ಸೊ ನೋಡೋಣ ಏನಾಗತ್ತ ಅಂತೇಳಿ. ಇವಾಗಿನ್ನೂ 4 ಮಂತ್ಸ್ ಅಲ್ಲ, ನೋಡೋಣ ಯಾವಾಗ ಯಾವಾಗ ಯಾವ ಪಾಪ ಆಗುತ್ತೋ ಏನೋ ಅಂತ ಹೇಳಿ. ಸೊ ಯಾವ್ದಾದ್ರು ಪಾಪು ಆಗ್ಲಿ, ಇವಾಗ ಫಸ್ಟ್ ಅಲ್ವಾ, ಸೊ ಯಾವ ಪಾಪ ಆದ್ರೂ ಖುಷಿನೇ. ಸೊ ಒಟ್ಟಿನಲ್ಲಿ ಆರೋಗ್ಯ ಆಯುಷ್ಯದಿಂದ ಡೆಲಿವರಿ ಎಲ್ಲ ಚೆನ್ನಾಗಿ ಆದ್ರೆ ಸಾಕು, ದೇವ್ರ ದಯೆಯಿಂದ ಅಷ್ಟೇ.